Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗ್ ವ್ಲಾಗು, ಮಂಗಳವಾರದ ಮಾರ್ನಿಂಗ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಏನೇನು ಮಾಡಿದೆ ಅಂತಂದ್ಬಿಟ್ಟು. ಇವತ್ತು ಆಫೀಸಿಗೆ ನಾನು ಲೀವ್ ತೊಗೊಂಡಿದ್ದೆ. ಇವತ್ತೊಂದು ಪೂಜೆಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ. ಮನೇಲೂ ಕೂಡ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಏನು ಮಾಡೋದು ತಿಂಡಿಗೆ ಅಂತ ಥಿಂಕ್ ಮಾಡ್ತಾ ಇಲ್ಲೇ ಈಚೆಗಡೆ ಒಂದು ರೌಂಡ್ ಬಾಲ್ಕನಿನಲ್ಲಿ ನಿಂತ್ಕೊಂಡಿದ್ದೆ. ಆವಾಗ ಪಲಾವ್ ಮಾಡ್ಕೊಂಬಿಡೋಣ ಅಂತ ಹೇಳಿ ತರಕಾರಿ ತೊಗೊಂಬರೋಣ ಅಂತೇಳಿ ಅಂಗಡಿಗೆ ಹೋಗಿದ್ದೆ. ಹಾಲು ಮೊಸರು ಕೂಡ ತರಬೇಕಾಗಿತ್ತು. ಎಲ್ಲ ತೊಗೊಳ್ತಾ ಇದ್ದೆ ಅಂಗಡಿನಲ್ಲಿ. ಅಲ್ಲಿ ತೊಗೊಂಡು ಮನೆಗೆ ಬಂದು ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ತರಕಾರಿ ನಾನು ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಬಟಾಣಿ ಹಾಕ್ತಾಯಿದ್ದೀನಿ. ಒಂದು ಕಡೆ ಪಲಾವ್ ಸಾಮಾನು ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಕಡೆ ಈರುಳ್ಳಿ, ಟೊಮೆಟೊ, ಇಲ್ಲಿ ಪೇಸ್ಟು ಕೂಡ ರೆಡಿಯಾಗಿದೆ. ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇ ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡಿರೋದು. ಇದೆಲ್ಲ ನಾನು ಪಲಾವಿಗೆ ರೆಡಿ ಮಾಡ್ಕೊಂಡಿರೋದು. ನೀವು ನಿಮ್ಮ ಇಷ್ಟವಾದ ತರಕಾರಿಗಳನ್ನ ಹಾಕ್ಕೊಂಡು ಮಾಡ್ಕೊಬೋದು. ಇನ್ನು ನೀವು ಕಾಲಿಫ್ಲವರು ಕೋಸನ್ನ ಹಾಕ್ಕೊಬೋದು. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆನ ಯೂಸ್ ಮಾಡಿಕೊಂಡು ಮಾಡ್ಕೊಬೋದು. ನಾನು ಮನೇಲಿ ಏನು ಅವೈಲಬಲ್ ಇತ್ತೋ ಅದನ್ನು ಮಾತ್ರ ಹಾಕ್ಕೊಂಡು ಪಲಾವ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಎಣ್ಣೆಯಲ್ಲಿ. ಅದಾದ ಮೇಲೆ ಈರುಳ್ಳಿ, ಉದ್ದುದ್ದಾಗಿ ಹೆಚ್ಚಿಡೋ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಬ್ರೌನ್ ಕಲರ್ ಟರ್ನ್ ಆದರೆ ಸಾಕು. ನನಗೆ ಬೇಗ ಕ್ವಿಕ್ಕಾಗಿ ಮಾಡ್ಕೊಬೋದು ಅಂತಂದರೆ ಪಲಾವ್ ಒಂದೇ ಬೇಗ ಮಾಡ್ತೀನಿ ನಾನು, ಬೇರೆ ಎಲ್ಲ ಸ್ವಲ್ಪ ನಿಧಾನ. ಅದಕ್ಕೋಸ್ಕರ ಪಲಾವೇ ಮಾಡ್ಕೊಂಬಿಡೋಣ ಅಂತೇಳಿ ಇಲ್ಲಿ ಪ್ರಿಪೇರ್ ಮಾಡ್ಕೊತಾ ಇರೋದು. ನೋಡಿ, ಸ್ವಲ್ಪ ಲೈಟ್ ಬ್ರೌನ್ ಆಗಿದೆ ಆನಿಯನ್ನು, ಅಂದರೆ ಈರುಳ್ಳಿ. ಇಷ್ಟಾದರೆ ಸಾಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಎಲ್ಲ ಆದಮೇಲೆ ಎಲ್ಲ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ತರಕಾರಿನಲ್ಲಿ ಎಲ್ಲ ಫ್ರೈ ಆಗಬೇಕಲ್ಲ. ನಾನು ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ, ನೀವು ಕುಕ್ಕರಲ್ಲಾದ್ರೆ ಕುಕ್ಕರಲ್ಲಿ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಪಾತ್ರೆಯಲ್ಲಿ ನಾನು ಮೇನಾಗಿ ಏನಕ್ಕೆ ಮಾಡೋದು ಅಂದರೆ ಅನ್ನ ಉದುದ್ರಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ. ಇವಾಗ ಇಲ್ಲಿ ತರಕಾರಿ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ಸಲ ತಿರುಗಿಸ್ಕೊತಾ ಇದ್ದೀನಿ. ಅದು ಎಣ್ಣೆಯಲ್ಲಿ ಕ್ಲೀನಾಗಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ.
ಪಾತ್ರೆಯಲ್ಲಿ ಮಾಡಿದ್ರೆ ಕ್ಲೀನಾಗಿ ಉದ್ದುದ್ರಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ಫ್ರೈ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಅದಕ್ಕೆ ಕಲ್ಲುಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಲ್ಲುಪ್ಪು ಅಳತೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಪುಡಿ ಉಪ್ಪು ಕೂಡ ಯೂಸ್ ಮಾಡ್ಕೊಬೋದು, ನೋಡಿಕೊಂಡು ನೀವು ಹಾಕ್ಕೊಬೋದು ಉಪ್ಪು. ಇಲ್ಲಿ ಉಪ್ಪು ಅರಿಶಿನ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ನನಗೆ ಆ್ಯಕ್ಚುಲಿ ಫೇವ್ರೆಟ್ ಅಂದರೆ ಪಲಾವು, ಅದಕ್ಕೋಸ್ಕರ ನಾನು ಯಾವಾಗಲೂ ಸ್ವಲ್ಪ ಜಾಸ್ತಿ ಪಲಾವೇ ಮಾಡ್ತಿರ್ತೀನಿ. ಅದಕ್ಕೆ ಕಾಂಬಿನೇಷನ್ನು ಮೊಸರು ಬಜ್ಜಿ ಸಖತ್ತಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಇಲ್ಲಿ ನಾನು ಉದ್ದುದ್ದು ಕೆಚ್ಕೊಂಡಿರೋ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಲಿ, ಟೊಮೆಟೊ ಕ್ವಾಂಟಿಟಿ ಕಡಿಮೆ ಇರಲಿ. ಇಲ್ಲಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ಅದರ ರಸ ಎಲ್ಲ ಬಿಟ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ಅದು. ನೀವು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಟೊಮೆಟೊ ಎಲ್ಲ ಬೆಂದು ಎಷ್ಟು ಚೆನ್ನಾಗಿ ಅದು ಕ್ಲೀನಾಗಿ ಬಾಯ್ಲ್ ಆಗಿದೆ ಅಂತ. ಅದು ಹಾಗೆ ಆಗಿಬಿಟ್ರೆ ಏನಾಗುತ್ತೆ, ಆ ಟೊಮೆಟೊ ಹಂಗಂಗೆ ಸಿಗುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಇವಾಗ ಇಲ್ಲಿ ನಾನು ರುಬ್ಬಿರೋ ಅಂಥ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಏನು ಮಾಡಿದೆ ಅಂದರೆ, ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆ ಇರುತ್ತಲ್ವ, ಅದರಲ್ಲೂ ಕೂಡ ನಾವು ವೇಸ್ಟ್ ಮಾಡ್ದಾರ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಆ ಜಾರಲ್ಲಿರೋದನ್ನ ಹಾಕ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಒಂದ್ಸಲ ಫ್ರೈ ಮಾಡ್ಕೊಳ್ಳಿ. ಅದು ಉಪ್ಪು, ಖಾರ, ನಮ್ಮ ಮಸಾಲೆ ಎಲ್ಲ ತರಕಾರಿ ತರಕಾರಿಗೆ ಚೆನ್ನಾಗಿ ಹಿಡ್ಕೊಬೇಕಾಗತ್ತೆ. ಇವಾಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ. ಕಾ ಚಿಲ್ಲಿ ಪೌಡರ್ ಏನು ನಾನು ಹಾಕ್ತಾಯಿಲ್ಲ, ಯಾಕಂದರೆ ಮೆಣಸಿನ್ಕಾಯಿ ಐತಲ್ಲ, ಮೆಣಸಿನ್ಕಾಯಿ, ಮೆಣಸು, ಚಕ್ಕೆ, ಲವಂಗ ಬೇರೆ ಹಾಕಿರ್ತೀನಲ್ಲ, ಅದನ್ನು ಖಾರ ಎಳೆಯುತ್ತೆ, ಅದಕ್ಕೋಸ್ಕರ ಇಲ್ಲಿ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ಎರಡೂವರೆ ಲೋಟದಷ್ಟು ಇದು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ ಎಷ್ಟು ಬೇಕೋ ಅಷ್ಟು, ಅಂದರೆ ಫೈವ್ ಗ್ಲಾಸಸ್ ನೀರು. ಅದು ತುಂಬ ಆಗೋಯ್ತು ಬೇರೆ.
ನೀರೆಲ್ಲ ಸೇರಿಸ್ಕೊಂಡಾದಮೇಲೆ ಕುದಿ ಬರಬೇಕು ಚೆನ್ನಾಗದು. ಕುದಿ ಬಂದಾದಮೇಲೆ ಅಕ್ಕಿ ಹಾಕಿದ್ರೆ ಅಕ್ಕಿ ಚೆನ್ನಾಗಿ ಉದುರು ಉದುರುವಾಗಿ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಬೇಕಾಗಿತ್ತು, ಈ ಚಿಕ್ಕ ಪಾತ್ರೆ ತೊಗೊಂಬಿಟ್ಟಿದ್ದೆ. ಯೂಶ್ವಲಿ ಯಾವಾಗಲೂ ಮಾಡೋದ್ರಲ್ಲಿ ಆಗುತ್ತೇನೋ ಅಂತ ಹಂಗೂ ಅಕ್ಕಿ ಸೇರಿಸ್ಕೊಂಡೆ, ಆಮೇಲೆ ಬದಲಾಯಿಸ್ಕೊಂಡೆ. ಅದು ತುಂಬೋಯ್ತು, ನಾನು ಇನ್ನೂ ಎಕ್ಸ್ಟ್ರಾ ಇತ್ತು ಅಕ್ಕಿ, ಇನ್ನೂ ಹಾಕೋಕ್ಕಾಗಲಿಲ್ಲ. ಆಮೇಲೆ ಚೆಲ್ಲೋಗ್ಬಿಡುತ್ತೆ ಅಂತೇಳಿ ಮತ್ತೆ ಪಾತ್ರೆ ಚೇಂಜ್ ಮಾಡಿ ಇನ್ನು ಮಿಕ್ಕಿದ ಅಕ್ಕಿನೂ ಕೂಡ ಸೇರಿಸ್ಕೊಂಡು ಅದಕ್ಕೆ ಇನ್ನೊಂದ್ಸಲ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಅಂತಂದರೆ ಚೆನ್ನಾಗಿ ಕುದಿಬೇಕು. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಉಪ್ಪು ಖಾರ ಮಸಾಲೆ ಎಲ್ಲ ಎಲ್ಲ ಒಂದು ಹಗ್ಲಿಗೂ ಕೂಡ ಇಳಿಯುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಇವಾಗ ಇಲ್ಲಿ ಇದನ್ನು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸು ಸಣ್ಣ ಉರಿ ಮಾಡಿಕೊಂಡು ದಮ್ ಕಟ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ ಪಲಾವು. ಇಲ್ಲಿ ಇವಾಗ ನಾನು ಮೊಸರು ಬಜ್ಜಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ಆಲ್ರೆಡಿ ಮೊಸರು ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ನಾನೇನಿಲ್ಲ, ಸಿಂಪಲಾಗಿ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಉಪ್ಪು ಸೇರಿಸ್ಕೊಂಡ್ರೆ ಮೊಸರು ಬಜ್ಜಿ ರೆಡಿಯಾಗೋಗುತ್ತೆ. ಒಂದು ಸ್ವಲ್ಪ ಬೇಗ ಬೇಗನೆ ಆಗಬೇಕು ಅಂತೇಳಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ತೀರಾ ಸಣ್ಣಕ್ಕೆ ಟೈಮ್ ಇದ್ದಾಗ ತೀರಾ ಸಣ್ಣಕ್ಕೆ ಹೆಚ್ಕೊಂಡು ಮಾಡ್ಕೊತೀನಿ. ಈ ಥರ ಲೇಟ್ ಆದಾಗ ಏನು ಮಾಡ್ತೀನಿ, ದೊಡ್ಡ ದೊಡ್ಡದಾಗೆ ಹೆಚ್ಕೊತೀನಿ. ನಾ ಒಂದೊಂದು ಸಲ ಏನು ಮಾಡ್ತೀನಿ, ಮೆಣಸಿನ್ಕಾಯಿನೂ ಸೇರಿಸ್ಕೊತೀನಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಖಾರ ಖಾರವಾಗಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಅದನ್ನು ಕೂಡ ಚೆನ್ನಾಗಿರುತ್ತೆ. ಅದಾದ ಮೇಲೆ ನಾನು ಎಲ್ಲನೂ ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಸೌತೆಕಾಯಿ ಈರುಳ್ಳಿ ಹಾಕಿದ್ರೆ ಅದನ್ನು ಬೇರೆ ನೀರು ಬಿಟ್ಕೊಳುತ್ತಲ್ವ, ಮೊಸರು ಬಜ್ಜಿಗೆ ನೀರು ಗೀರೆಲ್ಲ ಹಾಕಕ್ಕೆ ಹೋಗಬೇಡಿ. ಇನ್ನೊಂದು ವೇ ಥರನೂ ಮೊಸರು ಬಜ್ಜಿ ಮಾಡ್ಕೊಬೋದು. ಅಂದರೆ ಇವಾಗ ಏನು ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊತೀವಲ್ಲ, ಅದ್ರ ಜೊತೆಗೆ ಕ್ಯಾರೆಟು, ಟೊಮೆಟೊ ಕೂಡ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಾಕಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ತುಂಬ ರೀತಿ ರಾಯ್ತಗಳು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಯೂಶ್ವಲಿ ಏನಪ್ಪ ಅಂತಂದರೆ ಬಿರಿಯಾನಿಗಾಗಲಿ, ಅಂದರೆ ಚಿಕನ್ ಬಿರಿಯಾನಿಗೆ ಆಗಲಿ, ಪಲಾವ್ಗೆ, ಇಂಥವಕ್ಕೆಲ್ಲ ಮೊಸರು ಬಜ್ಜಿನೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಲ್ಲನೂ ಒಂದು ಬೌಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪೂಜೆಗೆ ಹೋಗಬೇಕಿದೆ, ಅಂದರೆ ನಮ್ಮ ಅಕ್ಕ ಮನೆಗೆ ಹೋಗ್ಬೇಕು ನಾನು. ನಮ್ಮ ಭಾವ ಅವ್ರದ್ದು ಪೂಜೆ ಇದೆ, ಅದಕ್ಕೋಸ್ಕರ.
ಅದಕ್ಕೆ ಬೇಗ ಬೇಗ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮನೇಲೂ ಕೂಡ ರಿಲೇಟಿವ್ ಇದ್ರಲ್ಲ, ಅದಕ್ಕೆ ತಿಂಡಿ ಮಾಡಿಬಿಟ್ಟು ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡು, ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ ಕೊತ್ತಂಬರಿ ಸೊಪ್ಪು. ಅದೇನೋ ಈರುಳ್ಳಿ ಮತ್ತು ಸೌತೆಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡೆ. ಕೊತ್ತಂಬರಿ ಸೊಪ್ಪನ್ನ ಹಂಗೆ ಹೆಚ್ಚೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಕ್ಲೀನಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ. ಮೊಸರು ಬಜ್ಜಿ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿ ವೆಜಿಟೇಬಲ್ ಪಲಾವ್ ಜೊತೆಗೆ ಮೊಸರು ಬಜ್ಜಿ ರೆಡಿಯಾಗಿದೆ. ಈ ಕಡೆ ನಾನು ಪಲಾವ್ಗೆ ದಮ್ ಕಟ್ಟಿಟ್ಟಿದ್ದೀನಿ. ಅಂದರೆ ಸ ಫುಲ್ಲು ಆಫ್ ಮಾಡಿಬಿಟ್ಟೆ ಸ್ಟೌವ್ನ. ಮೇಲ್ಗಡೆ ಗುಂಡ್ಕಲ್ ಏನೋ ಇರುತ್ತಲ್ವ, ಅದನ್ನ ಇಟ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಬೇಲಿ ಸ್ಟೀಮಲ್ಲಿ ಇದಾಗಲಿ ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪಲಾವು ಕೂಡ ರೆಡಿಯಾಗಿದೆ. ಇದನ್ನು ಬೇಗ ತಿರುಗಿಸ್ಕೊಂಡು ಒಂದು ರೌಂಡು ನಾನು ಕೂಡ ಹಾಗೆ ಫ್ರೆಶ್ ಅಪ್ ಆಗಿ ತಿಂಡಿನೂ ಕೂಡ ಮಾಡಿಕೊಂಡು ನಾನು ಹೊರಡೋ ಅಷ್ಟರಲ್ಲಿ twelve o'clock twelve fifteen ಆಗೋಗಿತ್ತು. ಇನ್ನು ಮತ್ತೆ ನಾನು ಯಲಹಂಕಗೆ ಹೋಗಬೇಕಾಗಿತ್ತಲ್ಲ, ಲೇಟಾಗಿ ಹೋಗ್ಬಿಡತ್ತೆ ಅಂತೇಳಿ ಇಲ್ಲಿಂದ ಆಟೋನಲ್ಲೇ ಹೋದೆ. ಇಲ್ಲಿಂದ ಆಟೋನಲ್ಲಿ ಹೋಗಿ ಮಧ್ಯಾಹ್ನ ಪೂಜೆ ಇದ್ದಿದ್ದು, ಪೂಜೆ ಎಲ್ಲ ಮುಗಿಸ್ಕೊಂಡು, ಇವರು ನಮ್ಮ ಭಾವ, ಅವ್ರದ್ದೇ ಇವತ್ತು ಪೂಜೆ ಇದ್ದಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾನು ಮನೆ ಕಡೆ ಬಂದೆ. ಇದೇ ಇವತ್ತಿನ ಒಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.